ಮತ್ತೊಂದ್ ಕಡೆ ಇದೆಲ್ಲದಕ್ಕಿಂತ ಮುನ್ನ ನಡೆದಂತ ಮೈಸೂರಿನಲ್ಲಿ ನಡೆದಂತ ಜನಾಂದೋಲನ ಸಮಾವೇಶ, ಅಲ್ಲಿ D C M D K Shivakumar ಅಂತೂ ಅಕ್ಷರಶಃ ಇವತ್ತು ಟೀಕೆಯನ್ನ ಮಾಡಿದ್ರು, ಗುಡುಗ್ಬಿಟ್ರು. ಭಾಷಣದ ಉದ್ದಕ್ಕೂ ಎಚ್ ಡಿ ಕುಮಾರಸ್ವಾಮಿ ಅವರನ್ನೇ ಗುರಿಯಾಗಿಸಿದ್ರು. ಬಿಜೆಪಿ ನಾಯಕರ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ರು. ಸಿಎಂ ಸಿದ್ದರಾಮಯ್ಯ ಜೊತೆಗೆ ಈ ಬಂಡೆ ನಿಲ್ಲುತ್ತೆ ಅಂತ ಅಲ್ಲೇ ಒಂದು ಆಶ್ವಾಸನೆಯನ್ನ ಕೂಡ ಕೊಟ್ಟರು.
ಮಹಾತ್ಮ ಗಾಂಧಿ ಜಿಗೆ, ಚಾಚಾ ನೆಹರು ಜಿಗೆ, ಇಂದಿರಾ ಗಾಂಧಿ ಜಿಗೆ. ಅದು.
ಏ ವಿಜೇಂದ್ರ, ಅಶೋಕ, ಬಹಳ ಕ್ಲೀನ್ ಸ್ವಾಮಿ ಅಂತ ನಿನಗೆ ರಾಜೀನಾಮೆ ಬೇಕಾ? ಏನ್ ಬಹಳ ಕ್ಲೀನ್ ಸ್ವಾಮಿ. ಒಂದು ಐವತ್ತವೇ ಡಿನೋಟಿಫಿಕೇಶನ್ ಕೇಸ್ಗಳು, ಐವತ್ತು. ತತ್ತಿನದನ್ನ ತತ್ತಿನಿ, ತತ್ತಿನದನ್ನ ತತ್ತಿನಿ ಅಣ್ಣ, ತತ್ತಿನಿ.
ಸಿಡಿಲಬ್ಬರದ ಭಾಷಣ, ಎದುರಾಳಿಗಳ ವಿರುದ್ಧ ಮಾತಿನ ವಾಗ್ಬಾಣ. ಮೈಸೂರಿನಲ್ಲಿ ನಡೆದ ಕಾಂಗ್ರೆಸ್ ಜನಾಂದೋಲನ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅಕ್ಷರಶಃ ಗುಡುಗಿದ್ದಾರೆ. ಭಾಷಣದುದ್ದಕ್ಕೂ DK Shivakumar H D Kumaraswamy ಅವರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ನಾವು ಸಿಎಂ ಬೆನ್ನಿಗೆ ಬಂಡೆಯಂತೆ ಇದ್ದೇವೆ ಎಂದ ಡಿಕೆ ಕ್ಲೀನ್ ಸ್ವಾಮಿ ಅಂತ ಕಾಲೆಳೆಯುತ್ತಲೇ ಐವತ್ತು ಡಿನೋಟಿಫಿಕೇಶನ್ ಕೇಸ್ಗಳಿವೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಈ ಬಂಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಇದೆ, ನನ್ನನ್ನ ಬಂಡೆ ಅಂತಾರೆ, ಈ ಬಂಡೆ ಸಿದ್ದರಾಮಯ್ಯ ಜೊತೆ ನಿಲ್ಲುತ್ತೆ ಅಂತ ಡಿಕೆ ಶಿವಕುಮಾರ್ ಅಬ್ಬರಿಸಿದ್ದಾರೆ.
ಈ ಬಂಡೆ ಸಿದ್ದರಾಮಯ್ಯನ ಜೊತೆ ಇದೆ. ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಈ ಬಂಡೆ ಜೊತೆಗೆ ನೂರ ಮೂವತ್ತಾರು ಶಾಸಕರಿದ್ದಾರೆ ಎಂದ ಡಿಕೆ ಶಿವಕುಮಾರ್. ಕಲ್ಲು ಪ್ರಕೃತಿ, ಕಡೆದ್ರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ ಅಂತ ಡೈಲಾಗ್ ಹೊಡೆದ್ರು.
ಕಲ್ಲು ಬಂಡೆ ಅಂತ ಹೇಳಿ ಮಾಧ್ಯಮದವ್ರು ಹೇಳಿದ್ರು. ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸ ಸಂಸ್ಕೃತಿ.
ಕ್ಲೀನ್ ಸ್ವಾಮಿ ವಿರುದ್ಧ ಐವತ್ತು ಡಿನೋಟಿಫಿಕೇಶನ್ ಕೇಸ್ಗಳಿವೆ. ಮೂಡಾ ಸೈಟು ಹಂಚಿಕೆ ಬಗ್ಗೆ ಮಾತನಾಡುತ್ತಲೇ ಕುಮಾರಸ್ವಾಮಿಯನ್ನ ತಿವಿದ ಡಿಕೆ ಶಿವಕುಮಾರ್ ಬಹಳ ಕ್ಲೀನ್ ಅಂತೆ ಅಂತ ವ್ಯಂಗ್ಯವಾಡಿದ್ರು.
ಏನ್ ಬಹಳ ಕ್ಲೀನ್ ಸ್ವಾಮಿ, ಬಹಳ ಕ್ಲೀನ್ ಸ್ವಾಮಿ ಅಂತೆ ಕುಮಾರಸ್ವಾಮಿ, ಬಹಳ ಕ್ಲೀನ್ ಅಂತೆ, ಆ ಬಹಳ ಕ್ಲೀನ್ ಸ್ವಾಮಿ ಅಂತೆ.
ಇದೇ ಭಾಷಣದಲ್ಲಿ ಕುಮಾರಸ್ವಾಮಿ ವಿರುದ್ಧದ ದಾಖಲೆಗಳ ಬಗ್ಗೆ ಡಿಕೆ ಶಿವಕುಮಾರ್ ಪ್ರಸ್ತಾಪಿಸಿದ್ರು. ತರ್ತೀನಿ, ಅದನ್ನೂ ತರ್ತೀನಿ, ಈಗ ಬೇಡ ಅಂತ ಲೋಕಾಯುಕ್ತ ಕೇಸ್ ಪ್ರಸ್ತಾಪಿಸುತ್ತಾ ವಾರ್ನಿಂಗ್ ಕೊಟ್ಟಿದ್ದಾರೆ.
ನನಗೆ ಗೊತ್ತಿಲ್ಲ, ಮೊನ್ನೆ ಆಫೀಸರ್ಗಳು ಕೇಳಿದೆ ಏನಪ್ಪಾ ಅಂತ ಅನ್ಬಿಟ್ಟು, ಒಂದು ಐವತ್ತವೇ ಡಿನೋಟಿಫಿಕೇಶನ್ ಕೇಸ್ಗಳು, ಐವತ್ತು. ತತ್ತಿನದನ್ನ ತತ್ತಿನಿ, ತತ್ತಿನದನ್ನ ತತ್ತಿನಿ ಅಣ್ಣ, ತತ್ತಿನಿ, ಈಗ ಬೇಡ. ಯಾರು ಹೇಳ್ತಾ ಇದ್ರು ಟಿವಿಲಿ, ನನ್ಗೆ ಗೊತ್ತಿಲ್ಲ, ನಾನು ಇನ್ನ ನೋಡ್ಲಿಲ್ಲ. ಇಲ್ಲೇ ನಿಮ್ಮ ಕಡೆ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲ ದೊಡ್ಡ ಗವರ್ನರ್ಗೂ ಬರ್ದವ್ರಂತೆ ಲೋಕಾಯುಕ್ತದವರು. ಅವೆಲ್ಲ ಆಮೇಲೆ ಚರ್ಚೆ ಮಾಡ್ತೀನಿ, ಈಗೆಲ್ಲ ಚರ್ಚೆ ಮಾಡೋದು ಚರ್ಚೆ ಮಾಡ್ತೀನಿ.
ಮಗನಿಗೆ ತೊಂದರೆ ಆಗುತ್ತೆ ಎಂದು ಇನ್ನೊಬ್ಬ ಮಗನ ಮೇಲೆ ಕೇಸ್. ಇದೇ ವೇಳೆ ಡಿಕೆ ಶಿವಕುಮಾರ್ ಪ್ರಜ್ವಲ್ ರೇವಣ್ಣ ವಿರುದ್ಧದ ಪ್ರಕರಣ ಪ್ರಸ್ತಾಪಿಸಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಈಗ ನೋಡಿ, ಮಗನ್ ತೊಂದರೆ ಆಯ್ತದೆ ಅಂತೇಳಿ ಇನ್ನೊಬ್ಬನ್ ಮಗನ ಮೇಲೆ ಕೇಸ್ ಹಾಕ್ಸಿಸಿ ಅವ್ರನ್ನೂ ಬಿಡ್ಲಿಲ್ಲ, ಆ ಎಂ ಪಿ ಅವ್ರನ್ನೂ ಬಿಡ್ಲಿಲ್ಲ, ಯಾರನ್ನೂ ಬಿಡ್ಲಿಲ್ಲ. ಹಂಗೆ ಸಿದ್ದರಾಮಯ್ಯನ್ ಬಿಡ್ತಾರೇನ್ರಿ, ನಮ್ಮನ್ನು ಬಿಡ್ತಾರೇನ್ರಿ? ಸೊ ಯಾರನ್ನೂ ಸಹಿಸೋದಿಲ್ಲ.
ಪ್ರಜ್ವಲ್ ರೇವಣ್ಣರನ್ನ ಬಿಡದ ಕುಮಾರಸ್ವಾಮಿ ಸಿದ್ದರಾಮಯ್ಯರನ್ನ ಬಿಡ್ತಾರೇನ್ರಿ, ನನ್ನನ್ನ ಬಿಡ್ತಾರೇನ್ರಿ, ಅವನು ಯಾರನ್ನೂ ಸಹಿಸಲ್ಲ ಅಂತ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ರು. ಹತ್ತು ತಿಂಗಳಲ್ಲ, ಹತ್ತು ವರ್ಷವಾದರೂ ಸರ್ಕಾರ ಅಲ್ಲಾಡಿಸೋಕೆ ಆಗಲ್ಲ. ಇನ್ನು ಸರ್ಕಾರ ಬೀಳಿಸೋ ಬಗ್ಗೆ ಕುಮಾರಸ್ವಾಮಿ ಆಡಿರುವ ಮಾತುಗಳಿಗೆ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಹತ್ತು ತಿಂಗಳಲ್ಲ, ಹತ್ತು ವರ್ಷವಾದರೂ ಸರ್ಕಾರವನ್ನ ಅಲುಗಾಡಿಸಲು ಆಗಲ್ಲ ಅಂತ ಸವಾಲು ಹಾಕಿದ್ರು.
ಏನಾರು ನೀವು ಹತ್ತು ತಿಂಗಳಲ್ಲಿ ಈ ಸರ್ಕಾರ ಹಳ್ಳಾಡ್ತೀನಿ ಅಂತ ಏನು ಭ್ರಮೆ ಭ್ರಮೆಯಲ್ಲಿದ್ದೀರಲ್ಲ, ಇದು ಸಾಧ್ಯ ಇಲ್ಲ ಅನ್ನೋದು ಕೂಡ ತಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು. ಹತ್ತು ವರ್ಷ ಅಲ್ಲ, ಹತ್ತು ತಿಂಗಳಲ್ಲ, ಇನ್ನು ಹತ್ತು ವರ್ಷ ಆದ್ರೂ ಕೂಡ ಈ ಸರ್ಕಾರನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಏಯ್ ವಿಜಯೇಂದ್ರ, ಅಶೋಕ, ನಿನಗೆ ರಾಜೀನಾಮೆ ಬೇಕಾ? ಬಳಿಕ ನೇರವಾಗಿ ಬಿಜೆಪಿ ನಾಯಕರ ಮೇಲೆ ವಾಗ್ದಾಳಿ ನಡೆಸಿದ ಡಿಕೆ ಶಿವಕುಮಾರ್, ಏ ವಿಜಯೇಂದ್ರ, ಅಶೋಕ, ನಿನಗೆ ರಾಜೀನಾಮೆ ಬೇಕಾ ಅಂತ ಅಬ್ಬರಿಸಿದ್ರು.
ಇವತ್ತು ಸಿದ್ದರಾಮಯ್ಯನವರ ರಾಜೀನಾಮೆ ಬೇಕಾ ನಿನ್ಗೆ? ಏ ವಿಜೇಂದ್ರ, ಅಶೋಕ, ನಿನಗೆ ರಾಜೀನಾಮೆ ಬೇಕಾ?
ಇಷ್ಟಕ್ಕೆ ಸುಮ್ಮನಾಗದ ಡಿಕೆ ಶಿವಕುಮಾರ್ ಬಿಜೆಪಿ ನಾಯಕರ ವಿರುದ್ಧ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಎಚ್ ಡಿ ದೇವೇಗೌಡರು ಮಾತನಾಡಿರುವ ಹಳೆಯ ವಿಡಿಯೋಗಳನ್ನ ವೇದಿಕೆ ಮೇಲೆಯೇ ಪ್ಲೇ ಮಾಡಿಸಿದ್ರು. ದೋಸ್ತಿ ರಾಂಗ್ ಟರ್ನ್ ಅನ್ನೋ ಟೈಟಲ್ನ ಹಳೆ ಹೇಳಿಕೆಗಳ ವಿಡಿಯೋ ಪ್ರಸಾರ ಮಾಡಲಾಯಿತು.
ನೀವು ಅದನ್ನ ನೋಡ್ಬೇಕು. ದಯವಿಟ್ಟು ಮಿಸ್ಟರ್ ಮತ್ತಿಕಟ್ಟಿ ಏನ್ ಹೇಳ್ತಾರೆ ನಮ್ ಕುಮಾರಣ್ಣ ಕೇಳೋಣ. ಈ ಸ ಈ ಸಮಾವೇಶದ ಬಗ್ಗೆ ಕುಮಾರಣ್ಣ ಅವರ ನುಡಿಮುತ್ತುಗಳನ್ನ ಹೇಳಿದ್ದಾರೆ, ದಯವಿಟ್ಟು ಕೇಳೋಣ. ದಯವಿಟ್ಟು ತಾವು ತೋರಿಸ್ಬೇಕು.
ಅವರು ಅವ್ರ ಪಕ್ಷದ ನಿಲುವಿನಲ್ಲಿ, ಬಿಜೆಪಿ ನಿಲುವಿನಲ್ಲಿ ಅವ್ರ ತೀರ್ಮಾನ ತಗೊಂಡು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇದ್ದಾಗ ಮೈಸೂರು, ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನ್ ಮಾಡ್ತೀವಿ?
ಮಾನ ಮರ್ಯಾದೆ ಇದೆ ಅವನಿಗೆ.
ಬರ್ತಾನಂತ ಅವನು. ನೋಡಿ, ಯಾವನವನು ಕಾಸ್ಗೋಸ್ಕರ ಕಾಸ್ಗೋಸ್ಕರ ಎಗಡ ತಿನ್ನೋದಕ್ಕೆ ಏ ನಾವು ದೇವೇಗೌಡ ಹುಟ್ಟಿಲ್ಲ, ನಮ್ಮ ಅಪ್ಪ ಅದ ಕುಡಿಸ್ಲಿಲ್ಲ. ನನ್ನ ಜೀವನ ಮೇಲೆ ಹುಟ್ಟು ಹೋರಾಟ ಮಾಡ್ಕೊಂಡ್ ಬಂದಿರೋನು, ಹುಟ್ಟು ಹೋರಾಟ ಮಾಡ್ಕೊಂಡ್ ಬಂದಿರೋನು. ಶೋಭಾ ಕರಂದ್ಲಾಜೆ ನನ್ನ ಮನೆ ಬಾಲಿ ಕಳಿಸಿ ನಾನು ರಾಜೀನಾಮೆ ಕೊಡ್ತೀನಿ ಬಿಜೆಪಿಗೆ, ನನ್ ಮಂತ್ರಿ ಮಾಡು ಅಂತ ಭಿಕ್ಷೆ ಬೇಡದು ನನಗೆ ಹೇಳ್ತಾನೆ ನಾನು. Who is that nonsense?
Shivakumar ಅವರೇ, ನಮ್ಮ ಹೋರಾಟ ಏನಿದ್ರು ಭ್ರಷ್ಟ ಅಧಿಕಾರ ದಾಹದಿಂದ ಕುಣಿದು ಕುಪ್ಪಳಿಸ್ತಾ ಇರುವಂತಹ ಅಪ್ಪ ಮಕ್ಕಳ ಬಗ್ಗೆ ನಮ್ಮ ಹೋರಾಟನೇ ಹೊರತು ಕಾಂಗ್ರೆಸ್ನ ವಿರುದ್ಧ ಅಲ್ಲ.
ಹೀಗೆ ಜನಾಂದೋಲನ ಕಾರ್ಯಕ್ರಮದಲ್ಲಿ ಭಾಷಣದುದ್ದಕ್ಕೂ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ ಡಿಕೆ ಶಿವಕುಮಾರ್ ಸಿಎಂ ಸಿದ್ದರಾಮಯ್ಯ ಜೊತೆಗೆ ಬಂಡೆಯಂತೆ ನಿಲ್ಲುತ್ತೇವೆ ಅನ್ನೋ ಮೂಲಕ ಅಭಯ ನೀಡಿದ್ದಾರೆ. ಸಿಎಂ ರಾಜೀನಾಮೆ ಕೇಳಿದ ವಿಜಯೇಂದ್ರ, ಆರ್ ಅಶೋಕ್ ವಿರುದ್ಧವೂ ವೇದಿಕೆಯ ಮೇಲೆ ಸಿಡಿಗುಂಡಿನಂತೆ ಗುಡುಗಿದ್ದಾರೆ. Bureau report, T V nine.